ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರುವಂತಹ ಡಕಾಯಿತಿ ಪ್ರಕರಣ ಇದು ಬೀದರ್ನಲ್ಲಿ ಆಗಿರೋದು. ಸಿಬ್ಬಂದಿಯ ಕಗ್ಗೊಲೆ, ಎಂಬತ್ಮೂರು ಲಕ್ಷ ರೂಪಾಯಿ ದರೋಡೆ. ಖಾರದ ಪುಡಿ ಎರಚಿ ಗುಂಡಿಟ್ಟು ಸಿಬ್ಬಂದಿಯನ್ನ ಕೊಲ್ಲಲಾಗಿದೆ. ಎಟಿಎಂಗೆ ಹಣ ತುಂಬುವಾಗಲೇ ಈ ಒಂದು ಅಟ್ಯಾಕ್ ಅನ್ನ ಮಾಡಲಾಗಿತ್ತು. ಹಣದ ಟ್ರಂಕ್ ಜೊತೆಗೆ ಬೈಕ್ನಲ್ಲಿ ಬಂದಿದ್ದ ಇಬ್ಬರು ಎಸ್ಕೇಪ್ ಆಗಿದ್ದಾರೆ. ಈ ಇಬ್ರು ಡಕಾಯಿತರು ಹಣದ ಸಮೇತ ತೆಲಂಗಾಣಕ್ಕೆ ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿ. ಬೀದರ್ನ ಅಂಬೇಡ್ಕರ್ ವೃತ್ತ, ಜಿಲ್ಲಾ ಕ್ರೀಡಾಂಗಣ, ಕನ್ನಡಾಂಬೆ ವೃತ್ತ, ಬೆನಕನಹಳ್ಳಿ ಮೂಲಕ ಅವರು ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಘಟನೆಯಾದಂತಹ ಜಾಗದಲ್ಲಿ ನಾಕಾಬಂಧಿಯನ್ನ ಹಾಕಲಾಗಿದೆ. ಎಫ್ಎಸ್ಎಲ್ ತಂಡ ಹಾಗೆಯೇ ಪೊಲೀಸರು ಕೂಡ ಸ್ಥಳಕ್ಕಾಗಮಿಸಿ ಪರಿಶೀಲನೆ ಮಾಡಿ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನು ಹಣ ಕೊಂಡೊಯ್ದಂತಹ ಇಬ್ಬರು ಡಕಾಯಿತರು, ಆ ದೃಶ್ಯವನ್ನ ಕೂಡ ನೋಡ್ತಾ ಇದ್ದೀರಿ. ಯಾವ ರೀತಿ ಹಾಡ ಹಗಲೇ ಬಂದು ಹಣದ ಬಾಕ್ಸ್ನ ಸಮೇತ ಅವರಿಬ್ಬರು ಕೂಡ ಎಸ್ಕೇಪ್ ಆದ್ರು ಅಂತ ಹೇಳಿ. ಹಣದ ಬಾಕ್ಸ್ ಒಂದು ಕಡೆ ಎಂಬತ್ಮೂರು ಲಕ್ಷ ಹಣ ಇತ್ತು, ಮತ್ತೊಂದು ಕಡೆ ಇದೇ ಒಂದು ವ್ಯಾನ್ಗೆ ಹಣವನ್ನ ತುಂಬಿಸುವಾಗ ಆದಂತಹ ಘಟನೆ ಇದು. ಬ್ರಿಮ್ಸ್ ಆಸ್ಪತ್ರೆ ಶವಾಗಾರದ ಬಳಿ ಕುಟುಂಬದವರು ಕಣ್ಣೀರನ್ನ ಹಾಕ್ತಿದ್ದಾರೆ. ಹೆತ್ತ ಮಗನನ್ನ ಕಳ್ಕೊಂಡು ತಾಯಿ ಕಣ್ಣೀರಿಡ್ತಿದ್ದಾರೆ. ಗುಂಡಿಟ್ಟು ಕೊಂದವರಿಗೆ ಗಿರಿ ವೆಂಕಟೇಶ್ ಸಂಬಂಧಿಕರು ಹಿಡಿ ಶಾಪ ಹಾಕ್ತಿದ್ದಾರೆ. ಹೆತ್ತ ಮಗನನ್ನ ಕಳ್ಕೊಂಡಂತಹ ತಾಯಿಯ ನೋವಿದೆಯಲ್ಲ, ಇದು ಯಾರಿಗೂ ಕೂಡ ಬೇಡ.
ಆ? ಯಾರ್ ನಮಗ ಅಷ್ಟು ಅಭಿಮಾನ ಇರ್ಬೇಕಾದ್ರ ಗೌರ್ಮೆಂಟ್ ಇರ್ಬೇಕ ಜಾಗದಾಗ. ತಂದು ನಾನು ಸಾದಳ ಹೆಂಗ್ ಹೊಡೆದಕ್ಯಾರ ನೋಡ್ರಿ. ಅವ್ರಿಗೆ ಬಿ ಹಂಗೆ ನೀವು ಗೌರ್ಮೆಂಟ್ ಕೈಲಾಗಲ್ಲ ಹೋದ್ರ ಅವ್ರಿಗೆ ನಮ್ ಕೈದಾಗ ಕೊಡ್ರಿ. ನಾವ್ ಹೆಣ್ಣು ಮಕ್ಳು ನಾಳೆರಿಗೆ ಹೊಡಿತೇವ್ ನೋಡ್. ಫೋನದ ಅವ್ರ ಯಾಕೆ ଛುಟ್ಟಿ ಮಾಡ್ಯಾರ? ಅವ್ರೆಲ್ಲ ಹೊಟ್ಟೆ ಸೇರ್ಸಿ ಮಾಡ್ಯಾರ ಅದ ಕೆಲ್ಸ. ಹಾ, ಅವ್ರಿಗೆ ಎಲ್ಲರಿಗೂ ತಂದು ಕೊಡ್ಬೇಕು ನಾವ್. ಅವ್ರ ಏನ್ ಸ ಅವ್ರ ಮಾ ಅವ್ರ ಇದ್ರೊಳಗ ಅವ್ರ ತಕ್ಲೀಫ್ದಾಗ ಅವ್ರ ಏನ್ ಮಾತಾಡ್ತಾರ ಹೇಳ್ರಿ? ಡ್ಯೂಟಿ ಮಾಡತ್ತಿಲ್ಲ ಅವ್ರು, ಕೈ ಕಟ್ಕೊಂಡ್ ನಿಂತಾರ. ಇದು ಎಲ್ಲಾರ ಸಂಧ್ಯಾಗ ಆಗ್ಯದ್ರಿ. ನಡು ರೋಡಿನ ಮೇಲ ಕೋಟಿನ್ ಬಲ್ ಆಗ್ಯದ್ರಿ ಇದು. ಏನ್ ಯಾರು ಪೊಲೀಸರು ಇದ್ದಿಲ್ಲ ಅಥವಾ ಯಾರು ಜನಸಂಖ್ಯೆ ಇದ್ದಿದ್ದಿಲ್ಲ ಅಲ್ಲಿ. ರೋಡಿನ ಮೇಲೆ ಒಂದ್ ಸಾದ್ರೊಳಗ ಅಷ್ಟ್ ಕಣ್ಣ ಖಾರ ಹಾಕೊಂಡ್ ಜನಸಂಖ್ಯೆ ಏನ್ ಮಾಡ್ಯದ? ಆರ್ ಪಿಸ್ತಲ್ ತೆಗೆಸನ ಪೊಲೀಸರು ಅಥವಾ ಬ್ಯಾಂಕಿನಾಗ ಇದು ಇವ್ರು ಇರ್ತಾರಲ್ರಿ ಸೆಕ್ರೆಟರಿ ಗಾರ್ಡ್, ಅವ್ರು ಏನು ಮಾಡಕ್ ಬಂದಿಲ್ರಿ ಯಾರಿಗ್ ಬಿ. ಇದು ಎಲ್ಲ ಸಚ್ ಇದು ಮಾಡಿ ಸಂಚನೆ ಮಾಡಿ ನನ್ ಸಾದ್ರೊಳಗ ಹೊಡೆದಕ್ಯಾರ ನೋಡ್ರಿ ಇವ್ರು.
ಅವ ರೊಕ್ಕ ಒಯ್ಯೋದ್ ಯಾರಿಗ್ ಗೊತ್ತದ ಏನು? ಇಷ್ಟು ದುಡ್ಡು ಒಯ್ತಾನವ ಅಂತ ಯಾರಿರ ಖುನದ ಏನು? ಆ ಏನ್ ಈಗ ಮಾಡತನ್ರಿ ಅವ? ಒಮ್ಮೆ ಇಷ್ಟು ವರ್ಷ ಆದ್ರಿ ಏನೂ ಆಗಿಲ್ಲ, ಈಗ ಹೆಂಗಾಯ್ತು ನನ್ ಸೋದ್ರೊಳಗೆ ಹೆಂಗ್ ಹೊಡೆದಕ್ದೂರ ಅವ್ರು? ಆ ಅಲ್ಲಿ ಎಲ್ಲಾರು ನಿಂತು ಇದು ಮಾಡತಾನೆ, ಎಲ್ಲರಿಗೂ ಹೊಡೆದಾಕ್ತಾರ್ರಿ. ಒಬ್ಬನಿಗೆ ಹೊಸ ಮಂದಿ ಎಲ್ಲ ಆಗಿ ಅಟಳಿ ಬಿದ್ರವ ಎಂತ ತರಕಾರಿ ಹೊಡೆದಾಕ್ತಾನ್ರಿ. ಇವತ್ತ ನಾಳೆ ಹೊಡೆದಾಕ್ಲ ಅಂತ ಒಬ್ರದ್ದು, ಇವತ್ ನನ್ ಮನೆಯಾಗದ, ನಾಳೆ ಇನ್ನೊಬ್ರ ಮನ್ಯಾಗದ, ಆಯ್ತದ ಇಲ್ಲ? ನಾವ್ ಹಿಂಗ್ ಕೈ ಕಟ್ಕೊಂಡ್ ಗಂಡಸರು ಅಂತ ಹೆಂಗಸರು ನಡೆದಿದ್ದೇವ್, ಗಂಡಸರು ಕೈ ಕಟ್ಕೊಂಡ್ ನಿಂತ್ ನೋಡ್ತಾರೆ. ಆದ್ರ ಒಂದ್ ಹೆಣ್ಣಿಗೆ ಬಿಡ್ಸಲ್ಲ, ಅತ್ಯಾಚಾರ ಹೇಳ್ತಾರ, ಒಂದ್ ಗಂಡಸಿಗೆ ಬಿಡ್ಸಲ್ಲ. ಅದ ಯಾರ್ದಾರ ಬಲ್ಲಿ ನ್ಯಾಯ ಬೀದರ್ದಾಗ ಏನ್ ಮಾಡತ್ತದ ಗೌರ್ಮೆಂಟ್? ದುಡ್ಡು ತಗೊಲತ್ತದ ಇಲ್ಲ? ಆ ಪೊಲೀಸರು ಇದ್ರು ನೋಡ್ತಾರ, ಹೋಯ್ತಾರ, ಏ ನಡಿಲ ಅವ್ರದ್ದು ಆಯ್ತದ ಅಂತಾರ. ಅಲ್ಲ ನೇರ್ಲಿ ರೊಕ್ಕ ತಗೋತೀರಿ ಗೊತ್ತ, ನನ್ ಮನೆಗ ನಾಳೆ ನಿಮ್ ಹೆಂಡ್ರ ಮಕ್ಳಿಗೆ ಆಯ್ತದ ಪೊಲೀಸರಿಗೆ. ನಿಮ್ ಹೆಂಡ್ರ ಮಕ್ಳಿಗೆ ಆಗ್ಲತ್ತಾರ, ಅವಾಗ ಏನ್ ಮಾಡ್ತೀರಿ ನೀವು?
ನಮ್ಮ ಮಗ ಬ- ಸಿಗ್ತಾನೇನಪ್ಪ, ಸಿಗ್ತಾರೇನಪ್ಪ ನೀವು ಹೇಳ್ರಿ. ನನ್ನ ಮಗ ಯಾರಿಗೆ ಕೆಟ್ಟ ಮಾಡ್ದವಲ್ಲಪ್ಪ. ನನ್ ಕೇಳಿದ್ರೆ ತುಂಬ ಕಷ್ಟ ಆಗ್ಲತ್ತದೆ, ಹೊಟ್ಟೆ ಎಲ್ಲ ಬಗ್ಗಲತ್ತದೆ. ನನ್ನ ಮಗ ತುಂಬ ಒಳ್ಳೆಯವನು ಯಪ್ಪ. ಎಷ್ಟು ಅಲ್ಲಿ ಹಾದಿ ಮೇಲೆ ಬಿದ್ದು ಹೊಳೆ ಹತ್ರ ಏನು ಜನರೇ ಇದ್ದಿಲ್ಲ. ಆ ನೋಡ್ದಿ ನೋಡಿ ಬಿಡಿಸ್ಲತ್ರನು ಅವ್ರು ಯಾರು ಬಿಡಿಸ್ತಾರ ಅವರಿಗೆ ಹಿಡ್ಕೊಂಡ್ ಬೀಳ್ತದ ಸರ್ಕಾರ. ಏನಾಯ್ತು ಏನಿಲ್ಲ, ಯಾರೋ ತಕ್ಲೀಫ್ದಾಗ ಹರ ಅಂದ್ರೆ ನೀರು ಹಾಕ್ಲತ್ತಾರ ಅಂದ್ರೆ ಹಾಕ್ಲಿ ಅಂತ ಬಿಡಲ್ರು. ನನ್ನ ಮೇಲೆ ಬರ್ತದ ನಿನ್ ಮೇಲೆ ಬರ್ತದ ಅಂತ ದೂರ ನಿಂದಿರ್ತಾರ ಜನರೆಲ್ಲ. ಇವತ್ತು ನನ್ನ ಮಗ ಸತ್ತ, ನಾಳೆ ಮತ್ತೆ ಯಾರ ಸತ್ರ, ಇದೇ ಥರ ಆಯ್ತದಲ್ಲ. ಆ ಸರ್ಕಾರ ಏನ್ ಕೆಲಸ ಮಾಡ್ತದ ಹೇಳು? ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಕೊಡೋದೇ ಇಲ್ಲ, ಕೊಡೋದೇ ಇಲ್ಲ, ಅದು ಮುಗಿಸೇ ಹಾಕ್ತಾರೆ. ಇವಾಗ ಇಲ್ಲಿಂದ ಹೆಣ ಹೋಯ್ತು ಅಂದ್ರೆ ಆಯ್ತು, ಅದು ಮರಿ ಆಗೋಯ್ತು. ಮತ್ತೆಲ್ಲೋ ಏನೋ ಘಟನೆ ನಡೆದ್ರು ಕೇಳೋದಿಲ್ಲ. ಯಾಕಪ್ಪ ಮಕ್ಕಳಿಗೆ ಎಲ್ಲರ ಏನಾರ ಇಂಥದ್ ಕಷ್ಟ ನಡೆದ್ರೆ ನಿಂತು ಕೇಳ್ಬೇಕು ಸರ್ಕಾರ ಇದ್ದಿಂದ ಏನಾಗ್ಲತ್ತದ. ಯಾರ ನೀರು ಹಾಕಿದ್ರೆ ನೀರು ಹಾಕಿರಪ್ಪ, ಬದುಕ್ಯಾರ ಅಂದ್ರೆ ಅವ್ರಿಗೆ thanks ಹೇಳಿ ಅವ್ರಿಗೆ ಏನರ ಒಂದು ಇದು ಮಾಡ್ಬೇಕು. ಇಲ್ಲ ಇಲ್ಲ ನೀವೇ ಏನು ನಮ್ಮ ಮೇಲೆ ಬರ್ತದೋ ಏನೋ ಅಂತ ನಿಂತು ನೋಡ್ತಾರೆ ಖರೆ, ಯಾರು ನೀರು ಹಾಕಾರಲ್ಲಪ್ಪ. ನಾನು ಹಾಕಿದೆ ಎಷ್ಟೋ ಜನಕ್ಕೆ ಬಂದ್ರು ನಾ ಹೋಗ್ತೆ, ಹಾತಗಡಿಗೆ ಹಾಕಿದ್ರೆ ಹಾಕೊಂಡು ಹೋಯ್ತೆ ಅಂತ.